ಇವತ್ತಿನ ನನ್ನ ಟಾಪಿಕ್, ನನ್ನ ವಿಷಯ ಏನಪ್ಪ ಅಂದರೆ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ. ಸೊ ಯಾರಿಗೆಲ್ಲ ಆ, ಬೇಗ ಔಟ್ ಆಗುತ್ತೆ, ಅಂದರೆ ಶೀಘ್ರ ಸ್ಖಲನ ಆಗುತ್ತೆ, ಅಂಥವರಿಗೋಸ್ಕರ ಈ ವಿಡಿಯೋ. ಯಾರಿಗೆ ಈ ಸ್ಪ್ರೇ ಟ್ಯಾಬ್ಲೆಟ್ ಯೂಸ್ ಮಾಡೋದು ಇಷ್ಟ ಆಗೋದಿಲ್ಲ, ಅಂದರೆ ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಸ್ಪ್ರೇನ ಮತ್ತು ಟ್ಯಾಬ್ಲೆಟ್ನ ಯೂಸ್ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಭಯ ಪಡೋಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಆಸೆ ಇರುತ್ತೆ, ಯಾವುದು ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಲಾಂಗ್ ಟೈಮ್ ಸೆಕ್ಸ್ ಮಾಡಬೇಕು ಅಂದರೆ ಟ್ಯಾಬ್ಲೆಟು, ಈ ಸ್ಪ್ರೇ ಯಾವುದು ನಮಗೆ ಇಷ್ಟ ಆಗೋದಿಲ್ಲ. ಅದೆರಡೂ ಬಿಟ್ಟು ಸ್ವಲ್ಪ ಲಾಂಗ್ ಟೈಮ್ ಅಂದರೆ ಈಗಿರುವಂಥ ಟೈಮಿಂಗ್ಸ್ನ ಜಾಸ್ತಿ ಮಾಡ್ಕೊಳ್ಳೋದಾದರೆ ಬೇರೆ ಯಾವುದಾದ್ರೂ ಆಪ್ಷನ್ ಇದ್ದರೆ ಇನ್ಸ್ಟೆಂಟಾಗಿ ತಿಳಿಸ್ಕೊಡಿ ಅಂತ ಹೇಳಿದ್ರಿ. ಸೊ ಅದಕ್ಕೆ ಇವತ್ತು ನಾನು ಈ ಏನು ಡ್ಯೂರೆಕ್ಸ್ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಡ್ಯೂರೆಕ್ಸ್ ಒಂದೇ ಅಲ್ಲ, ಇದರಲ್ಲಿ ಸುಮಾರು ಇದೇ ಕಾಂಡೋಮ್, ಎಕ್ಸ್ಟ್ರಾ ಟೈಮ್ ಕಾಂಡೋಮು ಬೇರೆ ಬ್ರ್ಯಾಂಡ್ಸ್ಗಳಲ್ಲೂ ನಿಮಗೆ ಅವೈಲಬಲ್ ಇದೆ. ಬಟ್ ಏನಪ್ಪ ಅಂದರೆ ಡ್ಯೂರೆಕ್ಸ್ ಟಾಪ್ ಮೋಸ್ಟ್ ಏನು ಬ್ರ್ಯಾಂಡ್ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಇವತ್ತು ಡ್ಯೂರೆಕ್ಸ್ನ ತೋರಿಸ್ತಾ ಇದ್ದೀನಿ. ಈ ಕಾಂಡೋಮ್ ಬಂದು Durex extra time condom for longer lasting pleasure, ಓಕೆನಾ? ಸೊ ಈ ಕಾಂಡೋಮ್ ಹೇಗೆ ವರ್ಕ್ ಮಾಡುತ್ತೆ, ಇದು ಎಲ್ಲಿ ಸಿಗುತ್ತೆ, ಎಷ್ಟು ಇದ್ರ ಪ್ರೈಸ್ ಎಲ್ಲದನ್ನು ನೋಡ್ತಾ ಹೋಗೋಣ. ಸೊ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರೋಂಥದ್ದು ಇದು ತ್ರೀ ಪೀಸಸ್, ಅಂದರೆ ಮೂರು ಪೀಸ್ ಇದರೊಳಗಡೆ ಇದೆ. ಚಿಕ್ಕದು ನಾನು ತೋರಿಸ್ತಾ ಇರೋದು. ಇದ್ರದ್ದು ಪ್ರೈಸ್ ಬಂದು ನೈಂಟಿ ನೈನ್, ಒಂದು ರೂಪಾಯಿ ಕಮ್ಮಿ ನೂರು ರೂಪಾಯಿ ಅಂತ ಅಂದ್ಕೊಳ್ಳಿ. ಓಕೆ, ಇಲ್ಲಿ ಹೇಗೆ ಯೂಸ್ ಮಾಡಬೇಕಂತ ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಇದು ತ್ರೀ ಪೀಸಸ್, ಮೂರು ಪೀಸ್ ಇರುವಂಥ ಕಾಂಡೋಮ್. ಓಪನ್ ಮಾಡೋಣ ಇವಾಗ. ಕಾಂಡೋಮ್ನ ಯಾವಾಗಲೂ ಹಲ್ಲಲ್ಲಾಗಲಿ ಕತ್ರಿಯಲ್ಲಾಗಲಿ ಮತ್ತು ತುಂಬ ಉದ್ದ ನೇಲ್ಸ್ ಇರೋರು ಅದರಲ್ಲಿ ಕಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸೊ ಕಾಂಡೋಮ್ನ ಯಾವಾಗಲೂ ಈ ಥರ ಲಾಸ್ಟಲ್ಲಿ ಓಪನ್ ಮಾಡಬೇಕಾಗತ್ತೆ. ಓಕೆ, ಇದೇ ಎಕ್ಸ್ಟ್ರಾ ಟೈಮ್ ಕಾಂಡೋಮ್. ಅಂದರೆ ಇದನ್ನು ಡಿಲೇ ಕಾಂಡೋಮ್ ಅಂತಲೂ ಹೇಳ್ತಾರೆ. ಯಾಕಪ್ಪ ಅಂದರೆ ಲಾಂಗ್ ಟೈಮ್ ಅಂದರೆ ವೀರ್ಯಸ್ಖಲನ ತಡೆದು ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡೋದ್ರಿಂದ ಇದನ್ನು ಡಿಲೇ ಕಾಂಡೋಮ್ ಅಂತ ಹೇಳ್ತಾರೆ. ಸೊ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇಲ್ಲಿ ಏನು ಲಿಕ್ವಿಡ್ ಕಾಣಿಸ್ತಾ ಇದೆ ಅಲ್ವಾ, ಈ ಲಿಕ್ವಿಡ್ ಇಂದನೇ ನಿಮ್ಮ ಏನು ಸೆಕ್ಸ್ ಟೈಮಿಂಗ್ಸ್ ಜಾಸ್ತಿ ಆಗುವಂಥದ್ದು. ಸೊ ಈ ತುದಿಯಲ್ಲಿ ಮೇ ಬಿ ನಿಮಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ ನನಗೆ, ಈ ತುದಿಯಲ್ಲಿ ಒಂಥರ ಜೆಲ್ ಟೈಪ್ ಹಾಕಿದ್ದಾರೆ ಅಲ್ವಾ. ಸೊ ಇದು ಅನಸ್ತೇಷಿಯ ಥರ ವರ್ಕ್ ಮಾಡುತ್ತೆ. ಅಂದರೆ ನಾನು ಹಿಂದೆ ನಿಮಗೆ ಕಾಂಡೋಮ್ಸ್ ಬಗ್ಗೆ ಹೇಳಿದಾಗ ಹೇಳಿದ್ದೀನಿ, ಬೆಂಜೋಕೇನ್ ಮತ್ತು ಲಿಡೋಕೇನ್ ಅನ್ನುವಂಥ ಅಂಶ ಇದರಲ್ಲಿ ಇರೋದ್ರಿಂದ ಇದು ಅನಸ್ತೇಷಿಯ ಥರ ವರ್ಕ್ ಮಾಡುತ್ತೆ. ಸೊ the ಅದು ಏನು ಮಾಡುತ್ತಪ್ಪ ಅಂದರೆ, ಇದನ್ನು ನೀವು ವೇರ್ ಮಾಡಿದಂಥ ಟೈಮಲ್ಲಿ, ಅಂದರೆ ಇದನ್ನು ನೀವು ಯೂಸ್ ಮಾಡಿದಂಥ ಟೈಮಲ್ಲಿ ನಿಮ್ಮ ಏನು ಶಿಶ್ನದ ತುದಿ ಚರ್ಮಕ್ಕೆ ಇದು ಸ್ಪ್ರೆಡ್ ಆಗುತ್ತೆ. ಓಕೆ, ಈ ಕಾಂಡೋಮ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಟೈಮ್ನ ಜಾಸ್ತಿ ಮಾಡ್ಕೋಬೋದು. ಯಾರಿಗೆ ಈ ಶೀಘ್ರಸ್ಖಲನ ಆಗುತ್ತೆ ಅನ್ನೋ ಚಿಂತೆಯಲ್ಲಿರ್ತೀರ, ಸೊ ಅವರಿಗೆ ಟ್ಯಾಬ್ಲೆಟು, ಸ್ಪ್ರೇ ಅದ್ಯಾವುದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ಕಾಂಡೋಮ್ನ ಬಳಸ್ಬೋದು. ಈ ಕಾಂಡೋಮ್ನ ಬಳಸೋದ್ರಿಂದ ನಿಮ್ಮ ಟೈಮಿಂಗ್ಸ್ನು ಜಾಸ್ತಿ ಮಾಡ್ಕೊಳ್ಳುತ್ತೆ. ಸೊ ಹಾಗಿದ್ರೆ ಈ ಕಾಂಡೋಮ್ನ ಯಾವಾಗ ಯೂಸ್ ಮಾಡಬೇಕು ಅಂತ ನೋಡೋದಾದರೆ, ಯಾವಾಗ ನೀವು ಸೆಕ್ಸ್ ಮಾಡಬೇಕು ಅಂತ ಅನ್ಕೋತೀರಾ ಅದಕ್ಕಿಂತ ಒಂದು ಅಥವಾ ಎರಡು ನಿಮಿಷಗಳ ಮುಂಚೆ ನೀವು ಈ ಕಾಂಡೋಮ್ನ ಯೂಸ್ ಮಾಡಬೇಕಾಗತ್ತೆ. ಸೊ ಹಾಗೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಈ ಕಾಂಡೋಮ್ನ ನೀವು ಈ ರೀತಿ ಯೂಸ್ ಮಾಡಬೇಕಾಗತ್ತೆ. ಅಪ್ವರ್ಡ್ ಯೂಸ್ ಮಾಡುವಾಗ ನಿಮಗೆ ಇಲ್ಲಿ ನ್ಯಾಚುರಲ್ ಲ್ಯೂಬ್ರಿಕೆಂಟ್ ಕೂಡ ಇದೆ. ಯೂಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ಈ ಕಾಂಡೋಮ್ನ ಮಿಸ್ಟೇಕ್ ಮಾಡಬೇಡಿ. ಏನಕ್ಕಪ್ಪ ಅಂದರೆ ಇದರಲ್ಲಿ ಅನಸ್ತೇಷಿಯಾ ಇರೋದ್ರಿಂದ ನೀವು ಈ ಕಾಂಡೋಮ್ನ ಏನಾದರೂ ಅಕಸ್ಮಾತ್ ಮಿಸ್ ಆಗಿ ಉಲ್ಟಾ ಹಾಕ್ಕೊಂಡ್ರೆ, ನಾನು ವಿಡಿಯೋ ಮಾಡಿ ಆಲ್ರೆಡಿ ಹಾಕಿದ್ದೀನಿ ಕಾಂಡೋಮ್ನ ಹೇಗೆ ಯೂಸ್ ಮಾಡಬೇಕು ಅಂತ, ಅದನ್ನು ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಇನ್ ಕೇಸ್ ಏನಾದರೂ ನೀವು ಇದನ್ನು ಉಲ್ಟಾ ಹಾಕ್ಕೊಂಡ್ರೆ ಇದರಲ್ಲಿ ಇರುವಂತಹ ಈ ಕ್ರೀಮ್ ಯೋನಿಯಲ್ಲಿ ಹೋಗಿ ಏನು ಅನಸ್ತೇಷಿಯಾ ಯೋನಿಯಲ್ಲಿ ಕೆಲಸ ಮಾಡುವಂಥ ಚಾನ್ಸಸ್ ಇರುತ್ತೆ, ಮತ್ತು ಅಲ್ಲಿ ಒಂದು ಸ್ವಲ್ಪ ಸೈಡ್ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ದಯವಿಟ್ಟು ಯಾರು ಈ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ನ ಅಂದರೆ ಡಿಲೇ ಕಾಂಡೋಮ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ಅದು ಸರಿಯಾಗಿದೆಯಾ ಇಲ್ವಾ ಅಂದರೆ. ಏನಕ್ಕೆ ಅಂದರೆ ಈ ಕಾಂಡೋಮ್ ಯೂಸ್ ಮಾಡಿ ಆದಮೇಲೆ ಜಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ, ಓಕೆನಾ, ಅಷ್ಟೊತ್ತು ನಿಮ್ಮ ಟೈಮಿಂಗ್ಸ್ನ ಜಾಸ್ತಿ ಮಾಡ್ಕೋಬೋದು. ತುಂಬ ಓವರ್ ಎಕ್ಸ್ಪೆಕ್ಟೇಷನ್ಸ್ ಬೇಡ. ಸಮ್ ಟೈಮ್ಸ್ ಕೆಲವ್ರಿಗೆ ಬೇಗನೆ ಆಗ್ಬೋದು ಫಸ್ಟ್ ಟೈಮ್ ಯೂಸ್ ಮಾಡಿದಂಥ ಟೈಮಲ್ಲಿ, ಬಟ್ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಏನು ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದಾಗಿತ್ತು ಇವತ್ತಿನ.